Kolar scouts ಮತ್ತು ಗೈಡ್ಸ್ ಭವನದಲ್ಲಿ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ವತಿಯಿಂದ ಏಳನೇ ವರ್ಷದ ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಸಂಪಾದಕರು ಮತ್ತು ವರದಿಗಾರರು ಸಂಘದ ನಿಕಟ ಪೂರ್ವ ರಾಜ್ಯಾಧ್ಯಕ್ಷ ಕಲಾವಿದ ವಿಷ್ಣು ಮಾತನಾಡಿ, ಸಾರ್ವಜನಿಕರ ವಲಯದಲ್ಲಿ ಪತ್ರಿಕೆಯ ಮಹತ್ವದ ಬಗ್ಗೆ ಅರಿವು ಮೂಡಿಸಿದಾಗ ಮಾತ್ರ ಸಮಾಜದಲ್ಲಿ ಸಂವಿಧಾನಕ್ಕೆ ಗೌರವ ಸಿಗುತ್ತದೆ ಎಂದರು. ಕಾರ್ಗಿಲ್ ವಿಜಯ ದಿವಸ್ ಆಚರಣೆ ನೆನೆದು ಸುಬೇದಾರ್ ಮೇಜರ್ ಚೌರಿ ನಾಥನ್ ಮಾತನಾಡಿ, ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಸೈನಿಕರಾಗಿ ಭಾಗಿಯಾಗಿದ್ದು ನಮ್ಮ ಕುಟುಂಬದ ಹಿರಿಯ ಸಹೋದರರು ಒಂದು ಸಾವಿರ ಒಂಬೈನೂರ ಅರವತ್ತೆರಡು ಮತ್ತು ಒಂದು ಸಾವಿರ ಒಂಬೈನೂರ ಅರವತ್ತೈದು ಭಾರತ ಸೈನ್ಯದಲ್ಲಿ ನಡೆದ ಯುದ್ಧದಲ್ಲಿ ಭಾಗಿಯಾಗಿದ್ದು ಮತ್ತೊಬ್ಬ ವೃತ್ತ ನಿರೀಕ್ಷಕರಾದ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು. ಎತ್ತರದ ತುಂಬಾ ಕಠಿಣವಾದ ಪ್ರದೇಶವಾಗಿದ್ದು ಮಳೆಗಾಲ, ಬೇಸಿಗೆಕಾಲ, ಚಳಿಗಾಲ ಎನ್ನದೇ ಹಗಲಿರುಳು ನಮ್ಮ ಸೈನಿಕರು ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಕೇರ ಸಂಘದ ರಾಜ್ಯಾಧ್ಯಕ್ಷ ಸೌರಭ ನಾಗರಾಜ್ ಮಾತನಾಡಿ, ರಾಜ್ಯದಲ್ಲಿ ಕೇರ ಸಂಘ ಎಮ್ಮರವಾಗಿ ಬೆಳೆಯುತ್ತಿದೆ, ಇದಕ್ಕೆ ಪ್ರತಿ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬಲಬಲಪಡಿಸಬೇಕಾಗಿದೆ ಎಂದರು. ರಾಜಗೋಪಾಲ್ ಮಾತನಾಡಿ, ಕೇಂದ್ರ ಸಂಘವು ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ತನ್ನದೇ ಆದ ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದೆ ಮತ್ತು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬಲಗೊಳ್ಳಬೇಕಾಗಿದೆ ಎಂದರು. ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ಕಾಂತರಾಜ್ ಪ್ರಾಸ್ತಾವಿಕ ನುಡಿಗಳು ಮಾತನಾಡಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುಟ್ಟಹಳ್ಳಿ ಶ್ರೀನಿವಾಸ್ ಸ್ವಾಗತ ಕೋರಿದರು. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಿಲ್ಲಾ ಗೌರವಾಧ್ಯಕ್ಷ ರಾಜ್ಕುಮಾರ್ ಎಂಆರ್ ಚೇತನ್ ಬಾಬು ಉಪಸ್ಥಿತರಿದ್ದು, ಇದೇ ಸಂದರ್ಭದಲ್ಲಿ ವಿವಿಧ ಹಿರಿಯ ಪತ್ರಕರ್ತರಿಗೆ ನೆನಪಿನ ಕಾಣಿಕೆ ಮತ್ತು ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ಟೈಗರ್ ಮಂಜು, ಮುಳಬಾಗಿಲು ಅಧ್ಯಕ್ಷ ಚಲಪತಿ, ಕೆಜಿಎಫ್ ಅಧ್ಯಕ್ಷ ಕೃಷ್ಣಮೂರ್ತಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕನ್ನಡ ಮಿತ್ರ ವೆಂಕಟಪ್ಪ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮಾಡಿಕೊಂಡು ಸ್ವಲ್ಪ ತಡ ಆದರೂ ಪರ ಪರವಾಗಿಲ್ಲ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ನನಗೆಲ್ಲ ಬಹಳ ವಿಶೇಷವಾದಂಥ ಒಂದು ಒಂದು ಗೌರವಪೂರ್ವಕವಾದಂಥ ವಿಷಯ. ಜೊತೆಗೆ ಆಗಲೇ ಮಾತಾಡ್ತಾ ಇದ್ದಾಗ ನಮ್ಮ ಕೃಷ್ಣಮೂರ್ತಿ ಸರ್ ಅವರು ನಿಜಕ್ಕೂ ಕೂಡ ಅವ್ರು ಹೇಳೋ ಮಾತನ್ನು ನಾವು ತಿಳ್ಕೋಬೇಕಾಗ್ತದೆ. ಇಲ್ಲಿ ಕಾರ್ಯಕ್ರಮಗಳು ಮಾಡಿಬಿಟ್ಟು ಅಥವಾ ಸನ್ಮಾನಗಳು ತಗೊಂಡು ಅಥವಾ ಇನ್ನೊಂದು ತಗೊಂಡು ಹೋಗುವಂಥ ವಿಷಯ ಅಲ್ಲ. ನಿಜವಾದ ಪತ್ರಕರ್ತರನ್ನ ನಾವು ಹೆಕ್ಕಿ ತೆಗಿಬೇಕಾಗಿದೆ. ನಮ್ಮ ಅಧ್ಯಕ್ಷರಾದಂಥ ರಾಜಗೋಪಾಲ್ ಸರ್ ಅವರು ವಕೀಲರು ಕೂಡ ಆಗಿದ್ದಾರೆ, ಜೊತೆಗೆ ಖ್ಯಾತ ಪತ್ರಕರ್ತರು ಕೂಡ ಆಗಿದ್ದಾರೆ. ಇಲ್ಲಿ ಪತ್ರಿಕಾ ಸಂಘಟನೆ ವಿಚಾರದಲ್ಲಿ ಪ್ರಸ್ತಾಪ ಮಾಡಿದಾಗ ಸಂಖ್ಯೆ ಕಡಿಮೆ ಇದೆ ಅಂತ ಸಾಹೇಬರು ಹೇಳಿ ತಿಳಿಸಿದ್ದಾರೆ. ನಾನು ಅದಕ್ಕೂ ಅವರ ಮತ್ ಧ್ವನಿ ಮತದ ಮೂಲಕ ಅದ್ರಿಗೂ ಅವ್ರಿಗೂ ಕೂಡ ನಾನು ಸಹ ಜೋಡಿಸ್ತೀನಿ. ಆದರೆ ಇಲ್ಲಿ ಪತ್ರಕರ್ತರಿದ್ದಾರೆ, ನಮಗೆ ಅವ್ರನ್ನ ಬೆಳಕಿಗೆ ತರುವಂಥ ಕೆಲಸ ನಾವು ಇಲ್ಲಿ ಮಾಡಬೇಕಾಗಿದೆ. ನಿಜಕ್ಕೂ ಕೂಡ ಅವರಲ್ಲಿ ಏನಾಗಿದೆ ಅಂದರೆ ಹಳಕಾಗ್ಬಿಟ್ಟಿದೆ ಒಂದು ರೀತಿಯಲ್ಲಿ. ಏನೇ ತೋರಿಸ್ಕೊಂಡ್ಬಿಟ್ರೆ ಏನು, ಯಾರು ಏನಂತಾರೋ ಏನು, ಆ ಸಂಘ ಈ ಸಂಘ ಅಂತಕ್ಕಂಥ ಒಂದು ಇನ್ನೂ ಕೂಡ ಹಳಕಿದೆ ಅವ್ರಿಗೆ. ನಮ್ಮ ಸಂಘ.
ಇದಾದ ನಂತರ ಪಕ್ಕದಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಹಾ.